Davanagere Lok Sabha ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾಗಿ ಜಿ ಬಿ ವಿನಯ್ ಕುಮಾರ್ ಅವರು ಎರಡನೇ ಬಾರಿಗೆ ಬುಧವಾರ ಅಪಾರ ಸಂಖ್ಯೆಯ ಕಾರ್ಯಕರ್ತರೊಂದಿಗೆ ಮೆರವಣಿಗೆಯ ಮೂಲಕ ಜಿಲ್ಲಾಧಿಕಾರಿಗಳ ಕಚೇರಿಗೆ ತೆರಳಿ ನಾಮಪತ್ರ ಸಲ್ಲಿಸಿದರು. ಬುಧವಾರ ಬೆಳಗ್ಗೆ ನಗರದ ದುರ್ಗಾಂಬಿಕಾ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ನಂತರ ಪಿಬಿ ರಸ್ತೆಯಲ್ಲಿರುವ ಶ್ರೀ ಬೀರಲಿಂಗೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ ನಂತರ ಮೆರವಣಿಗೆಗೆ ಚಾಲನೆ ನೀಡಿದರು. ಕಾರ್ಯಕರ್ತರು ಉರಿ ಬಿಸಿಲನ್ನು ಲೆಕ್ಕಿಸದೆ ಉತ್ಸಾಹದಿಂದ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದರು. ಮೆರವಣಿಗೆಯಲ್ಲಿ ಎಲ್ಲೆಡೆ ವಿನಯ್ ಕುಮಾರ್ ಅವರ ಭಾವಚಿತ್ರ ಇರುವ ಬಾವುಟಗಳು ಹಾರಾಡಿದವು. ಹಾಲು ಮತದ ಹುಲಿಗೆ ಜಯವಾಗಲಿ, ಸ್ವಾಭಿಮಾನಿ ವಿಜಯ್ ಕುಮಾರ್ ಅವರಿಗೆ ಜಯವಾಗಲಿ ಎಂಬ ಘೋಷಣೆಗಳು ಎಲ್ಲೆಡೆ ಮೊಳಗಿದವು. ಪಿಬಿ ರಸ್ತೆಯ ಎರಡು ಬದಿಯ ಇಕ್ಕಲಗಳಲ್ಲಿ ಜನರು ನಿಂತು ಮೆರವಣಿಗೆಯನ್ನು ವೀಕ್ಷಣೆ ಮಾಡಿದರು. ನೆರೆದಿದ್ದ ಜನರತ್ತ ವಿಜಯ್ ಕುಮಾರ್ ಕೈ ಬೀಸುತ್ತಾ ವಿಜಯದ ಸಂಕೇತ ತೋರಿಸಿದರು.
ಎಲ್ಲ ವಿದ್ಯಾರ್ಥಿಗಳು ಬಂದಿದ್ದಾರೆ, ದಯವಿಟ್ಟು ಬನ್ನಿ. ಎಲ್ಲರೂ ಮುಂದೆ ಬನ್ನಿ ಅಣ್ಣ, ಎಲ್ಲರೂ ಮುಂದೆ ಬನ್ನಿ, ಎಲ್ಲರೂ ಮುನ್ನಡ್ರಿ, ದಯವಿಟ್ಟು ಮುನ್ನಡ್ರಿ.
ಸುಮಾರು ಎರಡು ಗಂಟೆಗೂ ಅಧಿಕ ಸಮಯ ಸಕಲ ವಾದ್ಯಗಳೊಂದಿಗೆ ಮೆರವಣಿಗೆ ನಡೆಯಿತು. ಸಾವಿರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರನ್ನು ಸೇರಿಸುವ ಮೂಲಕ ವಿನಯ್ ಕುಮಾರ್ ಅವರು ಶಕ್ತಿ ಪ್ರದರ್ಶನ ಮಾಡಿದ್ದಾರೆ. ನಾಮಪತ್ರ ಸಲ್ಲಿಸಿದ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಯಾವುದೇ ಕಾರಣಕ್ಕೂ ನಾನು ನಾಮಪತ್ರ ಹಿಂಪಡೆಯಲ್ಲ, ಯಾರು ಕೂಡ ನನ್ನ ಸಂಪರ್ಕ ಮಾಡಿಲ್ಲ, ಕಾರ್ಯಕರ್ತರ ಉತ್ಸಾಹ ನೋಡಿದರೆ ನನ್ನ ಗೆಲುವು ಖಚಿತ ಎಂಬ ವಿಶ್ವಾಸವನ್ನು ವ್ಯಕ್ತಪಡಿಸಿದರು.
ಸೊ ಇವತ್ತು ನನ್ನ ಎರಡನೇ ನಾಮಪತ್ರವನ್ನು ಹದಿನೇಳನೇ ತಾರೀಕಾದ ಇವತ್ತು ಅಪಾರ ಬೆಂಬಲಿಗರೊಂದಿಗೆ ಕ್ಷೇತ್ರದ ಜನತೆಯ ಅಪೇಕ್ಷೆ ಮೇರೆಗೆ ನಾನು ಒಂದು ವರ್ಷ ಓಡಾಡ್ತಿದ್ದೀನಿ ಈ ಕ್ಷೇತ್ರದಲ್ಲಿ.
ಹೌದು,
ಇತ್ತೀಚೆಗೆ ಟಿಕೆಟ್ ಯಾವಾಗ ತಪ್ಪಿತು, ತಪ್ಪಿದಾಗಿಂದ ಕ್ಷೇತ್ರದ ಜನರು ನೀನು ಪಕ್ಷೇತರ ನಿಲ್ಲೇಬೇಕು ಅಂತಂದು ನನಗೆ ಒತ್ತಾಯ ಮಾಡಿದರು. ಮೇಲೆ ಒತ್ತಡ ಇದ್ದರೂ ಕೂಡ ನಮ್ಮ ಜನಗಳ ಒಂದು ಅಭಿಪ್ರಾಯದ ಮೇರೆಗೆ, ಅಪೇಕ್ಷೆ ಮೇರೆಗೆ ನಾನು ಪಕ್ಷೇತರನಾಗಿ ಇವತ್ತು ಎರಡನೇ ನಾಮಪತ್ರ ಸಲ್ಲಿಸಿದ್ದೀನಿ. ನೀವೆಲ್ಲ ನೋಡಿದ ಹಾಗೆ, ಗೊತ್ತಿರೋ ಹಾಗೆ ಇವತ್ತು ಅಪಾರ ಸಂಖ್ಯೆಯಲ್ಲಿ ಜನ ಬೆಂಬಲಿಗರು ಸ್ವಯಂ ಪ್ರೇರಿತರಾಗಿ ಬಂದಿದ್ದರು. ಬಿಸಿಲಿದ್ರೂ ಕೂಡ ಸುಮಾರು ಕಿಲೋಮೀಟರ್ ಅವರೆಲ್ಲ ನಮ್ಮ ಜೊತೆ ನಡೆದ್ರು, ಅಭಿಮಾನದಿಂದ ಕುಣಿದ್ರು, ಕುಪ್ಪಳಿಸ್ತಾ ಇದ್ರು. ನೀವೆಲ್ಲ ನೋಡಿದಿರಿ. ಸೊ ಇದನ್ನೆಲ್ಲ ನೋಡ್ತಾ ಇದ್ದರೆ Davanagere ಗೆ ಈ ಸಾರಿ ಪಕ್ಷೇತರ ಅಭ್ಯರ್ಥಿಯಾದ ನನಗೆ ಗೆಲುವು ಖಚಿತ ಅಂತ ಅನ್ನಿಸ್ತಾ ಇದೆ ನಮಗೆ.
ಹಂಡ್ರೆಡ್ ಪರ್ಸೆಂಟ್.
ನಾಮಿನೇಷನ್ ವಾಪಸ್ ತಗೊಳಕ್ಕೆ ಇನ್ನೂ ಟೈಮ್ ಇದೆ ಸರ್.
ಏತ್ಕೊ
ನಾನು ಯಾವ ಕಾರಣಕ್ಕೂ ನಾಮಿನೇಷನ್ ವಾಪಸ್ ತಗೊಳ್ಳಲ್ಲ. ಸೊ ಇವತ್ತು ನಾವು ನೋಡಿದ ಹಾಗೆ ಗೆಲುವಿನ ವಾತಾವರಣ ಇದೆ. ಕ್ಷೇತ್ರದ ಕೇವಲ ಗ್ರಾಮೀಣ ಭಾಗದ ಜನತೆ ಅಷ್ಟೇ ಅಲ್ಲ, ಇವತ್ತು ನಗರದ ಜನತೆ ಕೂಡ. ಸೊ ನಾನು ನೋಡ್ತಾ ಇದ್ದೆ, ನಾನು ನಿಂತ್ಕೊಂಡು ಕೈ ವೇವ್ ಮಾಡಬೇಕಾದ್ರೆ ಅಕ್ಕಪಕ್ಕದಲ್ಲಿ ಅಂಗಡಿಯಲ್ಲಿ ನಿಂತಿದ್ದ ಜನಗಳಿರ್ಬೋದು, ತಾಯಂದ್ರಿರ್ಬೋದು, ಮಕ್ಕಳಿರ್ಬೋದು, ತುಂಬ ಖುಷಿಯಿಂದ ಅವ್ರು ನಮ್ಮ ಕಡೆ ಕೈ ಬೀಸ್ತಾ ಇದ್ರು, ಗುಡ್ ಲಕ್ ಹೇಳ್ತಾ ಇದ್ರು, ವಿಕ್ಟ್ರಿ ಸೈನ್ ತೋರಿಸ್ತಾ ಇದ್ರು. ಇದನ್ನೆಲ್ಲ ನೋಡ್ತಾ ಇದ್ದರೆ ಎಲ್ಲೋ ಒಂದು ಕಡೆ Davanagere ಜನತೆ ಬಲವಾಗಿ ಒಂದು ಬದಲಾವಣೆ ಬಯಸ್ತಾ ಇದೆ. ಸೊ ಆ ಬದಲಾವಣೆ ಈ ಎಲೆಕ್ಷನ್ನಲ್ಲಿ ಖಂಡಿತ ಆಗೇ ಆಗ್ತದೆ.
ಡೆಫಿನೆಟ್ಲಿ
ವಿನಯ್ ಕುಮಾರ್ ಜಿ ಬಿ ಆದ ನಾನು Davanagere ಮುಂದಿನ ಸಂಸದ ಆಗ್ತೀನಿ ಅನ್ನೋ ಬಲವಾದ ನಂಬಿಕೆ ನನಗಿದೆ.
congress ಹೈಕಮಾಂಡ್ ಅವ್ರ ಕಡೆ ಹಂತದ ಪ್ರಯತ್ನ ನಡೀತಾ
ಇಲ್ಲ, last two to three days ಯಾವ ಎಫರ್ಟು ನನ್ನ ಗಮನಕ್ಕೆ ಬಂದಿಲ್ಲ. ಸೊ ನನಗೆ ಯಾರ ಕರೆನೂ ಬಂದಿಲ್ಲ, ಯಾವುದೇ ಒತ್ತಡ ಬಂದಿಲ್ಲ. ಸೊ ನಾನು ಸ್ವತಂತ್ರನಾಗಿ ಇಡೀ ಕ್ಷೇತ್ರದಲ್ಲಿ ಪ್ರಚಾರ ಮಾಡ್ತಾ ಇದ್ದೀನಿ. ಅಪಾರ ಜನಬೆಂಬಲ ಹೋದ ಕಡೆ ಎಲ್ಲ ಸಿಗ್ತಾ ಇದೆ, ಅಪಾರ ಪ್ರೀತಿ ಸಿಗ್ತಾ ಇದೆ. ಖಂಡಿತ ಈ ಸರಿ ಗೆಲುವು ನಮ್ಮದೇ ಅಂತ. ಲಕ್ಷ್ಯ ಅಂತ ಗೊತ್ತಿಲ್ಲ, ಬಟ್ ಡೆಫಿನೆಟ್ಲಿ ಗೆದ್ದೇ ಗೆಲ್ತೀನಿ.
ಒಂದೂವರೆ ಲಕ್ಷ
ಒಂದು ಹೋಟೆಲ್ ಗೆದ್ರೂ ಗೆಲುವೇನೆ. ಬಟ್ ನನ್ನ ನಿರೀಕ್ಷೆ ಪ್ರಕಾರ ಒಂದು ಹತ್ತರಿಂದ ಇಪ್ಪತ್ತು ಸಾವಿರ ಮಿನಿಮಮ್ ಲೀಡಲ್ಲಿ ಗೆದ್ದೇ ಗೆಲ್ತೀನಿ ಅನ್ನೋ ಭರವಸೆ ನನಗೆ.
ಕೆಲವೊಂದು ಕಲ್ಪನೆಗಳಿದೆ ಸರ್, bjp ಅವರು ನಿಮ್ಗೆ ಇಂಡೈರೆಕ್ಟ್ ಸಪೋರ್ಟ್ ಮಾಡ್ತಿದ್ದಾರೆ.
ಇಲ್ಲ ಇಲ್ಲ, ಇದುವರೆಗೂ bjp ಯಾರನ್ನೂ ಮೀಟ್ ಮಾಡಿಲ್ಲ ನಾನು. ರೆಬೆಲ್ ಕ್ಯಾಂಡಿಡೇಟ್ಸ್ ಇರ್ಬೋದು, ಯಾರು opposition B J P official candidate ಇರ್ಬೋದು, ಅಪ್ ಇದುವರೆಗೂ ಮೀಟ್ ಮಾಡಿಲ್ಲ ಅವ್ರನ್ನ. ಅದೇ ರೀತಿ congress ನವ್ರು ಅಫ್ಕೋರ್ಸ್ ಅವರು ಸಂಧಾನಕ್ಕೆ ಬಂದಿದ್ದು ನಿಜ, ಆದರೆ ಅವ್ರದ್ದು ಏನು ಸಂಧಾನ ಆಯಿತು ವಿಫಲ ಆಯ್ತದು. ನಾನು ಪಕ್ಷೇತರನಾಗಿ ನಿಲ್ತಾ ಇದ್ದೀನಿ. ನಾನು ಯಾರನ್ನೂ ಸೋಲ್ಸೋದಕ್ಕೆ ಅಂತ ಇಲ್ಲಿ ನಿಲ್ತಾ ಇಲ್ಲ, ನಾನು ಗೆಲ್ಲೋದಕ್ಕೋಸ್ಕರ ಇಲ್ಲಿ ಎಲೆಕ್ಷನ್ ನಿಂತಿರೋಂಥದ್ದು.
ಈ ಕುತೂಹಲ ಇರೋದು congress ಅಲ್ಲ ಸರ್, bjp ಅವರು ನೀವು ಎಷ್ಟು ಓಟ್ ತಗೊಂತೀರ ನಾಳೆ ಅನ್ನೋದು ಕುತೂಹಲ ಇದೆ.
ಗೆಲ್ಲುವಷ್ಟು ಓಟ್ ತಗೊಳ್ತೀವಿ.
ಅಲ್ಲ, ಅವರಿಬ್ಬರಿಗೂ ಭಯ ಶುರುವಾಗಿದೆ. congress ಮತ್ತು B J P candidates ಇಬ್ಬರಿಗೂ ಕೂಡ ಭಯ ಶುರುವಾಗಿದೆ ಅವರಿಗೆ.
ಕರೆಕ್ಟ್.
ಸೊ ಭಯ ಶುರುವಾಗಿ ನನ್ನ ಮೇಲೆ ಅದು ಇದು ಸ್ಪ್ರೆಡ್ ಮಾಡ್ತಿರ್ಬೋದು, ನನಗೆ ಗೊತ್ತಿಲ್ಲ ಅದು.
ಎಕ್ಸಾಕ್ಟ್, ಹೌದು.
ಸೊ ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ davangere ಜನತೆಗೆ, ನೀವು ಏನು ನನ್ನ ಮೇಲೆ ನಂಬಿಕೆ ಇಟ್ಟಿದ್ದೀರಾ, ನಂಬಿಕೆ ವಿಶ್ವಾಸ ನಾನು ಖಂಡಿತ ಉಳಿಸ್ಕೊಂತೀನಿ.
ಉಳ್ಸ್
davangere ಅಭಿವೃದ್ಧಿಗೋಸ್ಕರ ಇದು ಒಂದು ಸ್ವಾಭಿಮಾನದ ನಡೆ, ಜೊತೆಗೆ ಅಭಿವೃದ್ಧಿ ಕಡೆ ಅಂತಂದು ಹೇಳ್ಬೋದು. davangere ಅಭಿವೃದ್ಧಿಗೋಸ್ಕರ ಕಟಿಬದ್ಧನಾಗಿ ನಾನು ನನ್ನದೇ ಆದ ವಿಷನ್ ಇಟ್ಕೊಂಡು ಈ ಕ್ಷೇತ್ರಕ್ಕೆ ಬಂದಿದ್ದೀನಿ. ಯಾಕಂದರೆ ಈಗ ಇರುವ ಎಂ ಪಿ ಏನೂ ಕೆಲಸ ಮಾಡಿಲ್ಲ ಅನ್ನೋದು ಇಡೀ ಕ್ಷೇತ್ರದಲ್ಲಿ, ಅದರಲ್ಲೂ ಗ್ರಾಮೀಣ ಭಾಗದಲ್ಲಿ ನೀವು ಹೋದರೆ ಅವರು ನೂರಾರು ಹಳ್ಳಿಗಳಿಗೆ ಇದುವರೆಗೂ ಕೂಡ ಒಂದು ಸರಿನೂ ಭೇಟಿ ಕೊಟ್ಟಿಲ್ಲ, ಏನೂ ಕೆಲಸ ಮಾಡಿಲ್ಲ.
ಹೊಟ್ಟೆ ಕೆಲಸ.
ಅಥವಾ ಶಾಮನೂರು ಕುಟುಂಬದವರು ಇರ್ಬೋದು ಕೂಡ, davangere ನಾರ್ತ್ ಇರ್ಬೋದು, ಸೌತ್ ಇರ್ಬೋದು, ಹಳ್ಳಿಗಳಿಗೆ ಹೋದರೆ ಅಲ್ಲಿ ಏನೂ ಅಭಿವೃದ್ಧಿ ಆಗಿಲ್ಲ. ರೋಡ್ಗಳಿದ್ದಾವೆ, ಬಟ್ ಶಾಲೆಗಳು, ಹಾಸ್ಪಿಟಲ್ಗಳು ನೀವು ನೋಡ್ತಾ ಹೋದರೆ ದುಸ್ಥಿತಿಯಲ್ಲಿದ್ದಾವೆ, ಯಾವುದೇ ಅಭಿವೃದ್ಧಿ ಇಲ್ಲ ಅಲ್ಲಿ. ಇಬ್ಬರು ಕೂಡ ಫೇಲ್ ಆಗಿದ್ದಾರೆ. ಹಾಗಾಗಿ Davanagere ಗೆ ಒಂದು ಹೊಸ ಚೈತನ್ಯ ಬೇಕು, ರಾಜಕೀಯ ವಲಯದಲ್ಲಿ ಒಂದು ಹೊಸ ಶಕ್ತಿ ಬೇಕು. ಅದು ಏನು ಒಂದು ಅವಕಾಶ ಇರೋರು ಉಳ್ಳವರೇ ಇವತ್ತು ಬೆಳೀತಾ ಇದ್ದಾರೆ. ಹಲವಾರು ಸುಮಾರು ಎಪ್ಪತ್ತೆಂಬತ್ತು ಶೇಕಡ ಜನಸಂಖ್ಯೆ ಏನಿದೆ ಇಲ್ಲಿ, ಅಹಿಂದ ಮತದಾರರು ಇರ್ಬೋದು ಅಥವಾ ಮೇಲ್ಜಾತಿ ಬಡವರು ಕೂಡ ಇರ್ಬೋದು, ಅವರೆಲ್ಲರನ್ನೂ ದೂರ ಇಟ್ಟು ಇಲ್ಲಿ Davanagere ಯಲ್ಲಿ ರಾಜಕೀಯ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರ ಧ್ವನಿಯಾಗಿ ನಾನು ಮುಂದಿನ ದಿನದಲ್ಲಿ ಅವ್ರ ಏನೇ ಕುಂದುಕೊರತೆ ಇರ್ಬೋದು, ಅಭಿವೃದ್ಧಿ ವಂಚಿತರಾಗಿರ್ಬೋದು, ಅದನ್ನೆಲ್ಲ ತಲುಪಿಸೋ ವ್ಯವಸ್ಥೆ ನಾನು ಮಾಡ್ತೀನಿ.
ಇನ್ಮೇಲೆ ಒತ್ತಡ ಜಾಸ್ತಿ ಆಗ್ಬೋದಣ್ಣ, ಇನ್ಮೇಲೆ ಒತ್ತಡಗಳು.
ಅಲ್ಲ, ಇವತ್ತು ಅಪಾರ ಸಂಖ್ಯೆಯಲ್ಲಿ ಜನ, I think Davanagere ಇತಿಹಾಸದಲ್ಲಿ ನಾಮಿನೇಷನ್ ಹಾಕೋದಕ್ಕೆ ಹೋಗ್ಬೇಕಾದ್ರೆ ಇಷ್ಟೊಂದು ಜನಸಂಖ್ಯೆಯಲ್ಲಿ ಇದುವರೆಗೂ ಯಾವುದೇ ನಾಮಿನೇಷನ್ ನಡೆದಿಲ್ಲ.
Volunteers
ಪಕ್ಷೇತರ.
ಅದರಲ್ಲೂ ಪಕ್ಷೇತರ, ಇವನ್ ಪಕ್ಷಕ್ಕೋಸ್ಕರ ನನಗನ್ಸುತ್ತೆ ಇಷ್ಟೊಂದು ಜನಸಂಖ್ಯೆ ಬಂದಿರಲಿಕ್ಕಿಲ್ಲ. ಪಕ್ಷೇತರ ಅಭ್ಯರ್ಥಿಗೆ I think, ಅದರಲ್ಲೂ ನಾನು ರಾಜಕೀಯಕ್ಕೆ ಒಂದು ವರ್ಷದಿಂದ ಬಂದು ರಾಜಕೀಯ ಹಿನ್ನೆಲೆ ಇಲ್ಲ ನನಗೆ. ಸೊ ರಾಜಕೀಯ ಹಿನ್ನೆಲೆ ಇಲ್ಲ, ನಮ್ಮಪ್ಪನ ನಮ್ಮಮ್ಮನ ಮುಖ ನೋಡ್ಕೊಂಡು ಜನಸಂಖ್ಯೆ ಬರೋದಕ್ಕೋಸ್ಕರ ಪ್ಯೂರ್ಲಿ ಬಂದಿರೋದು ಬದಲಾವಣೆಗೆ. ನನ್ನ ವ್ಯಕ್ತಿತ್ವ, ನನ್ನ ವಿಷನ್ ಹಾಗೂ ನಾನೇನು ಕೆಲಸ ಮಾಡಿದ್ದೀನಿ ಅದನ್ನು ನೋಡಿ ಬಂದಿರೋಂಥದ್ದು. ಗೆಲುವು ನಮ್ಮದೇ, ಈ ಸರಿ ಕಪ್ ನಮ್ಮದೇ ಅಂತ.
hundred percent.